ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಹಾಗೂ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಂದಾಯ ಇಲಾಖೆ ರಾಜ್ಯ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಧರಣಿ. ತಾಲೂಕಿನ ಆಡಳಿತ ಭವನದ ಮುಂದೆ ಎಲ್ಲ ಆಡಳಿತ ಅಧಿಕಾರಿಗಳು ಕಪ್ಪು ಪಟ್ಟಿ ಕಟ್ಟಿ ಮೌನ ಧರಣಿಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕಿನ ಕಂದಾಯ ಅಧಿಕಾರಿಗಳ ಸಂಘದ ಅಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿ, ಸರ್ಕಾರ ನಮ್ಮ ಕಷ್ಟಗಳನ್ನು ದುಪ್ಪಟ್ಟು ಮಾಡಿ ನಮಗೆ ವೃತ್ತಿ ಗೌರವ ನೀಡದೆ, ನಮ್ಮ ವೃತ್ತಿಗೆ ಸಮರ್ಪಕ ಮೂಲ ಸೌಕರ್ಯಗಳನ್ನು ಸಹ ನೀಡದೆ ಇರುವುದು ಶೋಚನೀಯ ಎಂದು ಮಾಧ್ಯಮದೊಂದಿಗೆ ಹೇಳಿಕೊಂಡರು. ಈ ಪ್ರತಿಭಟನೆಯಲ್ಲಿ ತಾಲೂಕಿನ ಎಲ್ಲ ಕಂದಾಯ ಅಧಿಕಾರಿಗಳು ಭಾಗವಹಿಸಿದ್ದರು.
ನವೀನ್ ಕುಮಾರ್ ಅಂತ ಹೇಳ್ಬಿಟ್ಟು ಸರ್, ಚಿಕ್ಕನಾಯಕನಹಳ್ಳಿ ತಾಲೂಕು ಚಿಕ್ಕನಾಯಕನಹಳ್ಳಿ ತಾಲೂಕು ಅಧ್ಯಕ್ಷರು ನಾವು.
ಇದೇ ಸರ್ ಮುಷ್ಕರ. ಹಾಂ.
ನಾವು ಏನಂದರೆ ಮುಷ್ಕರ ಗ್ರಾಮಾಡಳಿತಾಧಿಕಾರಿಗಳು ಸಂಘದಿಂದ ಒಂದು ಮುಷ್ಕರ ಮಾಡ್ತಾಯಿದ್ದೀವಿ. ರಾಜ್ಯಾದ್ಯಂತ ಇದು ಮಾಡ್ತಾ ಇರೋದ್ರಿಂದ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಗ್ರಾಮಾಡಳಿತ ಹುದ್ದೆ, ತಾಂತ್ರಿಕ ಹುದ್ದೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಆಫೀಸು ಈ ಹಿಂದೆ ಆಲೇ ಒಂದು ಹಂತದಲ್ಲಿ ಮಾಡಿದ್ವು, ಅದು ಏನು ಬಗೆಹರಿದಿಲ್ಲ. ಆ ಅದಕ್ಕೋಸ್ಕರ ಈಗ ನಾವೇನು ಎರಡನೇ ಹಂತದ ಮಾಡ್ತಾಯಿದ್ದೀವಿ. ಇದು ಅನಿರ್ದಿಷ್ಟಾವಧಿ ಮುಷ್ಕರ ಆಗಿರೋದ್ರಿಂದ ನಾವು ಈ ಬೇಡಿಕೆಗಳು ಈ ಸರ್ಕಾರದಿಂದ ಈಡೇರಿಸಿದ್ರೆ ನಾವು ಇಲ್ಲಿಂದ ಎದ್ದೇಳೋದು, ಅಲ್ಲಿವರೆಗೂ ನಾವು ಈ ಬೇಡಿಕೆ ಇರೋವರೆಗೂ ಎದ್ದೇಳೋದಿಲ್ಲ. ಈ ಮುಷ್ಕರ ನಮಗೆ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಇವಾಗೇನು ಆ್ಯಪ್ಗಳು ಕೊಟ್ಟಿದ್ದಾರೆ, ಮೊಬೈಲ್ ಇಲ್ಲ, ಲ್ಯಾಪ್ಟಾಪ್ಗಳು ಅಥವಾ ಏನಾದರೂ ಅದಕ್ಕೆ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಸರ್, ಕೆಲಸ ಮಾಡೋದಿಲ್ಲ ಅಂತಲೇ ಸ್ಥಗಿತ ಮಾಡಿದ್ದೀವಿ. ನಾವು ಸ್ವಂತ ಸ್ವತಃ ನಾವು ಇ ಎಲ್ ಹಾಕ್ಕೊಂಡು ರಜಾ ಮಾಡ್ಕೊಂಡಿದ್ದೀವಿ. ಇಷ್ಟು ನಾವು ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ ಸರ್ ಸ್ಟ್ರೈಕ್ನ.
ಈಗಾಗಲೇ ಒಂದ್ಸಲ ಮುಷ್ಕರ ಮಾಡಿದ್ರಲ್ಲ ನೀವು?
ಮಾಡಿದ್ವು ಸರ್, ಒಂದನೇ ಹಂತ ಮಾಡಿದ್ವು, ಬಗೆಹರಿಸ್ತೀವಿ ಅಂತ ಹೇಳಿದರು. ಸರ್ಕಾರದಲ್ಲಿ ನಮ್ಗೆ ಯಾವುದು ಅದ್ರದ್ದು ಬಗ್ಗೆ ಏನು ಆದೇಶಗಳು ಬಂದಿಲ್ಲ. ಹಂಗಾಗಿ ಮತ್ತೆ ಎರಡನೇ ಹಂತದಲ್ಲಿ ಮಾಡ್ತಾಯಿದ್ದೀವಿ ಸರ್.